ನಾಟಿ ಔಷಧಿದು ಗೊತ್ತಾಗಿ ಇಲ್ಲಿಗೆ ಬಂದು ಡಿಸೆಂಬರಲ್ಲಿ ತಗೊಂಡ್ವಿ. ಜನ್ವರಿಗೆಲ್ಲ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ನಮಗೆ.
ಎಲ್ಲರಿಗೂ ನಮಸ್ಕಾರ. ಇಷ್ಟು ದಿವಸ ನಾನು ನಿಮಗೆ ವಿಶೇಷವಾದಂಥ ಹಾಗೆ ವಿಶಿಷ್ಟವಾದಂಥ ಸ್ಥಳಗಳನ್ನು ಪರಿಚಯ ಮಾಡಿಕೊಡ್ತಾ ಇದ್ದೆ. ಆದರೆ ಈ ಒಂದು ವಿಡಿಯೋದಲ್ಲಿ ಒಬ್ಬರು ವಿಶೇಷವಾದಂಥ ವ್ಯಕ್ತಿಯನ್ನು ಪರಿಚಯ ಮಾಡಿಕೊಡ್ತೇನೆ. ಈ ಒಬ್ಬರು ವ್ಯಕ್ತಿ ಇರ್ತಕ್ಕಂಥ ಜಾಗ ಬಂದು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಬೇವೂರು ಗ್ರಾಮಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಹಾರೋಹಳ್ಳಿ ದೊಡ್ಡಿ ಎಂಬ ಪುಟ್ಟ ಗ್ರಾಮ. ಈ ಒಂದು ಗ್ರಾಮಕ್ಕೆ ಕರ್ನಾಟಕದ ಹಲವಾರು ಮಂದಿ ದಿನನಿತ್ಯ ಬರ್ತಾರೆ. ಇನ್ನು ಸಂತಾನ ಭಾಗ್ಯದ ನಿರೀಕ್ಷೆ ಇಟ್ಕೊಂಡು ಬಂದಿರತಕ್ಕಂಥ ಹಲವಾರು ದಂಪತಿಗಳಿಗೆ ಮಕ್ಕಳಾಗಿರ್ತಕ್ಕಂಥ ಹಲವಾರು ಉದಾಹರಣೆಗಳು ನಮಗೆ ಇಲ್ಲಿ ಸಿಗುತ್ತೆ. ಇನ್ನು ನಾವು ಹೋದಂಥ ಸಂದರ್ಭದಲ್ಲಿ ಈ ರೀತಿ ಮಹಿಳೆಯರನ್ನ ಹೊಸ್ತಿಲ ಮೇಲೆ ಕೂರಿಸಿ ಔಷಧಿನ ಕೊಡ್ತಾ ಇದ್ರು. ಹಾಗಾದರೆ ಯಾವ ರೀತಿ ಔಷಧಿ ಕೊಡ್ತಾರೆ, ಎಷ್ಟು ದಿನ ಬರಬೇಕು, ಯಾವ ರೀತಿ ಪಥ್ಯ ಇರಬೇಕು, ಹೀಗೆ ಹಲವಾರು ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಮೂಡುತ್ತೆ. ನಿಮ್ಮೆಲ್ಲ ಪ್ರಶ್ನೆಗಳನ್ನು ನಾನು ಶ್ರೀಮತಿ ಲಕ್ಷ್ಮಮ್ಮನವರ ಮುಂದೆ ಕೇಳಿ ನಿಮಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ತಪ್ಪದೆ ಕೊನೆಯವರೆಗೂ ನೋಡಿ. ಇಂದು ವಿಜ್ಞಾನ ಏನೇ ಮುಂದುವರೆದಿದ್ರು ಸಹ ನಮ್ಮ ಆಚಾರ ಪದ್ಧತಿಗಳು ಹಾಗೆ ಗಿಡಮೂಲಿಕೆ ಅಂದರೆ ಆಯುರ್ವೇದಿಕ್ ಪದ್ಧತಿಗಳು ಕೂಡ ಇಂದಿಗೂ ಕೂಡ ಜೀವಂತವಾಗಿವೆ. ಹಲವಾರು ಮಂದಿ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಕೂಡ ಹಲವಾರು ವೈದ್ಯರನ್ನು ಭೇಟಿ ಮಾಡಿರ್ತಾರೆ. ಹಾಗೆ I V F ಅಂತ ಏನು ಹೇಳ್ತೀವಿ, ಸೊ I V F ಕೂಡ ಮಾಡಿಸಿರ್ತಾರೆ. I V F ಕೂಡ ಫೇಲ್ಯೂರ್ ಆದಾಗ ಕೊನೆಯ ಪ್ರಯತ್ನ ಅಂತ ಇಲ್ಲಿ ಬಂದು ಮಕ್ಕಳನ್ನು ಪಡೆದಂಥ ಸಾಕಷ್ಟು ಉದಾಹರಣೆಗಳು ನಮಗೆಲ್ಲ ಸಿಗ್ತವೆ. ಸತತವಾಗಿ ಕಳೆದ ಐದು ತಲೆಮಾರುಗಳಿಂದ ಔಷಧಿಯನ್ನು ಕೊಡ್ತಾ ಇರ್ತಕ್ಕಂಥ ಶ್ರೀಮತಿ ಲಕ್ಷ್ಮಮ್ಮನವರ ಕುಟುಂಬದವರಿಗೆ ಆಯುರ್ವೇದಿಕ್ ಪರಿಷತ್ತಿಂದ ಕೂಡ ಮಾನ್ಯತೆಯನ್ನು ಹೊಂದಿದ್ದಾರೆ. ಇನ್ನು ಈ ಒಂದು ಗ್ರಾಮಕ್ಕೆ ಬಂದು ಒಳಿತನ್ನು ಕಂಡಂಥ ಹಲವಾರು ಜನಗಳು ಇದ್ದಾರೆ, ಅಂದರೆ ಹಲವಾರು ದಂಪತಿಗಳಿದ್ದಾರೆ. ಅವರನ್ನು ಮಾತಾಡ್ತೀನಿ, ಅವರ ಒಂದು ಅಭಿಪ್ರಾಯವನ್ನು ಕೇಳಿಸ್ತೀನಿ. ಸದ್ಯಕ್ಕೆ ಈ ಒಂದು ಔಷಧಿಯನ್ನು ತೆಗೆದುಕೊಂಡ ನಂತರ ಯಾವ ರೀತಿಯ ಪಥ್ಯ ಅಂದರೆ ಕಂಡೀಷನ್ಸ್ ಇರಬೇಕು ಅನ್ನೋದನ್ನು ಶ್ರೀಮತಿ ಲಕ್ಷ್ಮಮ್ಮನವರು ಹೇಳ್ತಾರೆ. ಬನ್ನಿ ಕೇಳೋಣ.
ಪಥ್ಯ ಕೇಳಿಸ್ಕೊಳ್ಳಿ. ಇನ್ನೂ ಒಂದು ಅರ್ಧ ಗಂಟೆ ಒಂದು ಗಂಟೆ ಕಳಿಬೇಕು. ಮಜ್ಜಿಗೆ ಅನ್ನ ಅಥವಾ ಬರೀ ಇಡ್ಲಿ. ಇನ್ನು ಬೇರೆ ಇವತ್ತು ಖಾರ ಅಂತ ಏನೂ ತಿನ್ನಬಾರ್ದು. ನಾಳೆಯಿಂದ ಸಾಂಬಾರು, ಮುದ್ದೆ, ಅನ್ನ, ಇಡ್ಲಿ, ದೋಸೆ, ಮಜ್ಜಿಗೆ ಅನ್ನ ಈ ಥರದ್ದು ಯಾವುದೇ ಒಂದು ಎಣ್ಣೆ ಪದಾರ್ಥ, ಮಸಾಲೆ ಪದಾರ್ಥಗಳು, ಜಿಡ್ಡಿನ ಪದಾರ್ಥ ಯಾವುದು ತಿನ್ನಬಾರ್ದು. ನೀವು ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಪಾಲಿಸ್ಬೇಕು. ನಾನ್ ವೆಜ್ ಅಂತೂ ಇಪ್ಪತ್ತು ದಿನ ಮುಟ್ಟಲೇಬಾರ್ದು. ಹೊರ್ಗಡೆ ಫುಡ್ಗಳು ಯಾವುದು ತಿನ್ನಬಾರ್ದು. ಚಾಟ್ಸು, ನ್ಯೂಡಲ್ಸು, ಗೋಬಿ, ಜಂಕ್ ಫುಡ್ಗಳು ಅವೆಲ್ಲ ಯಾವುದು ತಿನ್ನಬಾರ್ದು. ಬೇಕ್ರಿ ಐಟಮ್ಸ್ ಅಂತೂ ಬ್ರೆಡ್ಡು, ಬಿಸ್ಕೆಟು ಈ ಥರದ್ದು ಏನೂ ಬೇಡ. ನಾಳೆಯಿಂದ ರೈಸು, ಮುದ್ದೆ, ನಾವು ಹಿಂದೆ ಹಳ್ಳಿನಲ್ಲಿ ತಿಂತಿದ್ರಲ್ಲ ಉಪ್ಸಾರು, ಮುದ್ದೆ ಈ ಥರದ್ದೇ.
ತರಕಾರಿಗಳೆಲ್ಲ ತಿನ್ಬೋದು. ಅದ್ರಲ್ಲಿ ಸ್ವಲ್ಪ ಈಟಿನ ಪದಾರ್ಥಗಳು, ಈ ಪಪ್ಪಾಯಿ ಹಣ್ಣು, ನುಗ್ಗೆಕಾಯಿ, ಬದನೆಕಾಯಿ, ಕುಂಬಳಕಾಯಿ, ಚಪಾತಿ ಬೇಡ. ರವೆ, ಗೋಧಿ, ಮೈದಾದಲ್ಲಿ ಮಾಡಿದ್ದು ಏನೂ ತಿನ್ನಕ್ಕೆ ಹೋಗ್ಬೇಡಿ. ಆಮೇಲೆ ನೀವು ಗಂಡ ಹೆಂಡ್ತಿನೂ ಚೆನ್ನಾಗಿರಬೇಕು. ಆರನೇ ದಿವಸದಿಂದ ಹದಿನೆಂಟನೇ ದಿನ ಕಂಪಲ್ಸರಿ ಜೊತೆಗಿರಬೇಕು. ಮತ್ತು ನಿಮ್ಮ ಗಂಡು ಮಕ್ಳದ್ದು ಸ್ಮೋಕು ಡ್ರಿಂಕ್ಸ್ ಇರಬಾರ್ದು. ನೀವು ಈಗ ಕೆಲವರು ಡೈಲಿ ನಾನ್ ವೆಜ್ ತಿಂತೀರ, ಹಂಗೆ ನಾನ್ ವೆಜ್ ಜಾಸ್ತಿ ತಿನ್ನಬಾರ್ದು. ಏನೋ ಅಪರೂಪಕ್ಕೆ ತಿನ್ಬೋದು. ಹೆಣ್ಮಕ್ಳಂತೂ ಇಪ್ಪತ್ತು ದಿನದವರೆಗೆ ನಾನ್ ವೆಜ್ ಏನೂ ತಿನ್ನಬಾರ್ದು. ಮತ್ತೆ ಮುಟ್ಟಾದರೆ ಬರಬೇಕು. ಮೂರು ಸಾರಿ ಕೊಡ್ತೀವಿ. ಕೆಲವ್ರಿಗೆ ಒಂದೇ ಸರಿಗೆ ಸಕ್ಸಸ್ ಆಗಿದೆ, ಕೆಲವ್ರು ಎರಡೂ ಸರಿ ಕುಡ್ದಿದ್ದಾರೆ, ಕೆಲವ್ರು ಮೂರೂ ಸರಿ ಕುಡಿತಾರೆ. ನಿಲ್ತು ಅಂದರೆ ಫೋನ್ ಮಾಡಿ, ಹಿಂಗೆ ಕುಡಿದ್ವಿ ಆಯಿತು ಅಂತ. ಇಲ್ಲ ಮುಟ್ಟಾಯಿತು ಅಂತ ಅಂದರೆ ಇದೇ ಥರ ಇವತ್ತು ಬಂದ್ರಲ್ಲ ಹಂಗೆ ಸ್ನಾನ ಮಾಡಿಕೊಂಡು ಕಾಫಿ ಟೀ ಕುಡಿದಂಗೆ ಖಾಲಿ ಹೊಟ್ಟೆಗೆ ಬಂದು ಔಷಧಿ ತಗೊಂಡೋಗಿ. ಮತ್ತು ನಿಮ್ಮ ಮನೆ ದೇವರು ಮಾಡ್ಕೊಳ್ಳಿ. ಈಗ ದೇವ್ರಿಗಿಂತ ಫಲ ಕೊಡಬೇಕಾಗಿ ನಮ್ಮ ಕಾಯಕ ನಾವು ಮಾಡ್ತಾಯಿದ್ದೀವಿ, ಫಲ ಕೊಡು ನಾವು ಅವನಿಗೂ ನಿಮ್ಮ ಮನೆ ದೇವರು. ನಿಮ್ಮ ಕೈಲಿ ಏನು ಆ ದೇವ್ರು ಕೊಡೋಕ್ಕಾಯ್ತದೆ, ಯಾವ ಸೇವೆ ಮಾಡೋಕ್ಕಾಯ್ತದೆ ಅದನ್ನು ಮಾಡ್ಕೊಳ್ಳಿ ನಿಮ್ಮ ಮನೆ ದೇವ್ರಿಗೂ. ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಮಾಡಲಿ.
ಇನ್ನು ಇಲ್ಲಿಗೆ ಬಂದು ಒಳಿತನ್ನ ಕಂಡಿರ್ತಕ್ಕಂಥ ದಂಪತಿಗಳನ್ನ ಕೂಡ ನಾನು ಮಾತಾಡ್ಸಿದ್ದೀನಿ. ಅವರ ಅಭಿಪ್ರಾಯವನ್ನು ಕೂಡ ನಾವಿಲ್ಲಿ ಕೇಳೋಣ.
ಹೆಸರು ಕಾವ್ಯ ಅಂತ, ಮಂಡ್ಯದಿಂದ ಬಂದಿರೋದು. ಮದುವೆಯಾಗಿ ಆರು ತಿಂಗಳಾದಮೇಲೆ ಪೀರಿಯಡ್ಸ್ ಆಗಿಲ್ಲ ಅಂತ ಹಾಸ್ಪಿಟ್ಲಲ್ಲಿ ಹೋಗಿ ಚೆಕ್ ಮಾಡಿದಾಗ ನೀರುಗುಳ್ಳೆ ಇದೆ ಅಂತ ಹೇಳಿದರು. ಒನ್ ಮಂತ್ ಟ್ಯಾಬ್ಲೆಟ್ ಕೊಟ್ಟರು. ಕಂಪ್ಲೀಟ್ ಆದಮೇಲೆ ಹೋಗಿ ತೋರಿಸಿದ್ವಿ. ಮತ್ತು ಮಕ್ಕಳು ಆಗಲ್ಲ ನಿನಗೆ ಅಂತ ಹೇಳಿದ್ರು ಹಾಸ್ಪಿಟ್ಲಲ್ಲಿ. ಅದಾದಮೇಲೆ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡುವಾಗ ಇವ್ರದ್ದು ಔಷಧಿ, ನಾಟಿ ಔಷಧಿದು ಗೊತ್ತಾಗಿ ಇಲ್ಲಿಗೆ ಬಂದು ಡಿಸೆಂಬರಲ್ಲಿ ತಗೊಂಡ್ವಿ. ಜನ್ವರಿಗೆಲ್ಲ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ನಮಗೆ. ಇವಾಗ ಒಂದು ಮುಕ್ಕಾಲು ವರ್ಷ ಆಗಿದೆ ಪಾಪುಗೆ.
ಮೇಡಮ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸುಮಾ ಅಂತ.
ಎಲ್ಲಿಂದ ಬರ್ತಾ ಇದ್ರಿ ಮೇಡಮ್?
ನಾವು ಕೇರ್ಪೇಟೆಯಿಂದ.
ಕೆ ಆರ್ ಪೇಟೆಯಿಂದ.
ಹಾಂ.
ಮೇಡಮ್, ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ ಲಕ್ಷ್ಮಮ್ಮ ಅವರು ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಾವು ಮೊಬೈಲಿಂದ ಮೂರು ತಿಂಗಳಿಂದನೂ ನೋಡ್ತಾ ಇದ್ದೋ.
ಹಾ
ನಮಗೆ ಪಿ ಸಿ ಓ ಡಿ ಇರೋದ್ರಿಂದ ನಾವು ಪೀರಿಯಡ್ ಆಗಿರ್ಲಿಲ್ಲ.
ಹಾ
ನಾವು ನಿನ್ನೆ ಪೀರಿಯಡ್ ಆದೋ. ಮೊಬೈಲಿಂದ ನಾವು ಅವ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀವಿ.
ಈಗ ಇಲ್ಲಿಗೆ ಬಂದ ಮೇಲೆ ನಿಮ್ಗೆ ಒಂದು ಮಗು ಆಗುತ್ತೆ ಅನ್ನೋ ಒಂದು ಭರವಸೆ ಇದೆಯಾ?
ನಂಬಿಕೆ ಇದೆ.
ನೀವು ವಿಡಿಯೋ ನೋಡ್ಕೊಂಡು ಬರ್ತಾ ಇದ್ದೀರಾ, ಸುಮಾರು ಜನಕ್ಕೆಲ್ಲ ಮಗು ಆಗಿದೆ.
ಹಾಂ.
ಇವನ್ ನಾನು ಕೂಡ ಅದನ್ನ ನೋಡ್ಕೊಂಡು ಇವನ್ ಕಂಟೆಂಟ್ ಮಾಡೋದ್ರಿಂದ ನಿಮ್ಮಂತ ಪ್ರಾಬ್ಲಮ್ ಇರುವಂತ ಒಂದಷ್ಟು ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತೆ ಅಂದ್ಬಿಟ್ಟು ಈ ಕಂಟೆಂಟ್ ಮಾಡ್ತಾ ಇದ್ದೀನಿ. ಈಗ ಪಿ ಸಿ ಓಡಿ ಅನ್ನೋದು ಒಂದು ನಾರ್ಮಲ್ ಪ್ರಾಬ್ಲಮ್, ಅಂದ್ರೆ ಕಾಮನ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಹೆಣ್ಮಕ್ಳಿಗೆ.
ಹಾಂ.
ಈಗ ಅದರಿಂದ ಮಕ್ಕಳಾಗದೇ ಇರುವಂತ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಇದು ಬಿಟ್ಟು ನೀವೇನಾದ್ರೂ ಹಾಸ್ಪಿಟಲ್ ಅಲ್ಲಿ ಏನಾದ್ರು ಟ್ರೀಟ್ಮೆಂಟ್ ತಗೊಂಡಿದ್ರ?
ಹಾಂ, ನಾವು ಮೂರು ವರ್ಷದಿಂದ ಟ್ರೀಟ್ಮೆಂಟ್ ತಗೊಂಡಿದ್ದೀವಿ. ಎಲ್ಲೂ ನಮಗೇನೂ ಆಗ್ಲಿಲ್ಲ.
ಹಾ
ಅದಕ್ಕೆ ಈ ಮೊಬೈಲ್ ಮುಖಾಂತರ ನಮ್ಮನೆಯವ್ರು ಹೇಳಿದ್ರು ಹೋಗೋದ ಅಂತ, ನಡೀರಿ ಅಲ್ಲೂ ಒಂದ್ಸತಿ ಟ್ರೈ ಮಾಡೋಣ, ಒಳ್ಳೇದಾಗುತ್ತೆ ಅಂತ ಬಂದಿದ್ದೀವಿ.
ಬಂದಿದ್ದೀರಾ?
ಹ್ಮ್.
ಮೇಡಮ್ ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ತೆ. ಪೂರ್ಣಿಮಾ.
ಎಲ್ಲಿಂದ ಬರ್ತಿದ್ದಾರೆ ಮೇಡಮ್?
ಕಡೂರಿಂದ.
ಹಾ
ಹಾಂ, ಕಡೂರಿಂದ ಬಂದಿದ್ದೀನಿ. ಇಲ್ಲಿ ಔಷಧಿ ನಮ್ಮ ಮಾಮನ ಸೊಸೆಗೆ ಔಷಧಿ ತಗೊಂಡ್ರು ಕಡೂರಲ್ಲಿ. ಕಡೂರು ಅವರು
ಪರವಾಗಿಲ್ಲ ಪರವಾಗಿಲ್ಲ ಮಾತಾಡಿ.
ಹಾಂ, ನಮ್ಮ ಮಾಮನ ಸೊಸೆ ಇಲ್ಲಿ ಬಂದು ಔಷಧಿ ತಗೊಂಡಿದ್ರಿಂದ ಅವರಿಗೆ ಮಗು ಆಯಿತು. ಅವರು ನಮಗೆ ಭರವಸೆ ಕೊಟ್ಟರು, ಇಲ್ಲಿ ಬಂದರೆ ಖಂಡಿತ ಆಗುತ್ತೆ ಅಂತ. ಆ ಒಂದು ನಂಬಿಕೆ ಮೇಲೆ ಇಲ್ಲಿಗೆ ಬಂದಿದ್ದೀವಿ. ಸೊ ನಾನು ಕೂಡ ಇಲ್ಲಿ ಔಷಧಿ ತಗೊಂಡಿದ್ದೀನಿ. ಆ ನಂಬಿಕೆ ಮೇಲೆ ನಾನು ಕಾಯ್ತಾ ಇದ್ದೀನಿ.
ಓಕೆ. ಇನ್ನು ಈ ಒಂದು ವಿಡಿಯೋದ ಪ್ರಮುಖ ಘಟ್ಟ, ನಾವು ಶ್ರೀಮತಿ ಲಕ್ಷ್ಮಮ್ಮನವ್ರನ್ನ ಮಾತಾಡ್ಸ್ತಿದ್ದೀವಿ. ನಿಮ್ಮ ಮನಸ್ಸಿನಲ್ಲಿ ಹಾಗೆ ನನ್ನ ಮನಸ್ಸಿನಲ್ಲಿ ಇರ್ತಕ್ಕಂಥ ಹಲವಾರು ಪ್ರಶ್ನೆಗಳನ್ನ ನಾನು ಅವ್ರ ಮುಂದೆ ಇಡ್ತಾ ಇದ್ದೇನೆ. ಹಾಗಿದ್ರೆ ಯಾಕೆ ತಡ, ಬನ್ನಿ ಶ್ರೀಮತಿ ಲಕ್ಷ್ಮಮ್ಮನವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ಸರ್ ನಮಸ್ಕಾರ.
ಮೇಡಮ್, ತಮ್ಮ ಹೆಸರು, ತಮ್ಮ ಪರಿಚಯ ಮಾಡಿಕೊಡ್ತೀನಿ.
ನನ್ನ ಹೆಸರು ಕೆ ಟಿ ಲಕ್ಷ್ಮಮ್ಮ ಅಂತ, ನಾಟಿ ವೈದ್ಯರು, ಹಾರೋಹಳ್ಳಿ ದೊಡ್ಡಿ, ಚನ್ನಪಟ್ಟಣ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ.
ಮೇಡಮ್, ಈಗ ನಿಮ್ಮ ಒಂದು ಈಗ ನೀವು ಮನೆಯಲ್ಲಿ ಪಾರಂಪರಿಕವಾಗಿ ಮಾಡ್ತಾ ಇದ್ರೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್ ನಮ್ಮದು ಇದು ಐದನೇ ತಲೆಮಾರು. ಈಗ ನಾನು ಬಂದು ನಾನು ಬಂದಿರೋದು ಐದನೇ ತಲೆಮಾರಿಂದ. ನಮ್ಮ ಕುಟುಂಬ ಪಾರಂಪರಿಕವಾಗಿ ನಡ್ಸ್ಕೊ ಬಂದಿರೋದು ಐದನೇ ತಲೆಮಾರು ಸಂಪೂರ್ಣ ಆಗಿದೆ. ಈಗ ನನ್ನ ನಂದು ಮುಗೀತು ಅಂದರೆ ಆರನೇ ತಲೆಮಾರು ಕಾಲಿಡ್ತಾ ಇದ್ದೀವಿ. ಇದು ನಮ್ಮದು ಪಾರಂಪರಿಕವಾಗಿ ಬಂದಿರುವಂಥ ಔಷಧಿ. ನಾನು ಮಾಡ್ತಾ ಇರೋದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ.
ಅಂದ್ರೆ ಈಗ ನಿಮ್ದು ಈಗ ಐದನೇ ಜನ, ನೆಕ್ಸ್ಟ್ ನಿಮ್ಮ ಮಕ್ಕಳು ಬ
ಐದು ಆರನೇ ಜನ್ರೇಷನ್ನು.
ಈಗ ನಿಮ್ಮಲ್ಲಿ ಏನು ಪ್ರಾಬ್ಲಮ್ ಅಂತ ಬರ್ತಾರೆ ಮೇಡಮ್?
ಸರ್ ನಮ್ಮಲ್ಲಿ ಅದರಲ್ಲಿ ಹೆಣ್ಮಕ್ಳುಗಳು ತುಂಬ ಸಮಸ್ಯೆ ಇದೆ. P C O D, P C O S, thyroid, ಮತ್ತು ಟ್ಯೂಬ್ ಬ್ಲಾಕ್ ಆಗಿದೆ, ಸಿಸ್ಟು ಗರ್ಭಕೋಶದಲ್ಲಿ, ನೀರ್ಗುಳ್ಳೆ, ಇನ್ನೂ ಹಲವಾರು. ನನಗೆ ಇವೆಲ್ಲ ಗೊತ್ತೇ ಇರಲಿಲ್ಲ. ಹೆಣ್ಮಕ್ಳುಗಳ್ಗೆ ಇಷ್ಟೊಂದು ಸಮಸ್ಯೆ ಇದೆಯಾ, ಹೆಣ್ಮಕ್ಳಿಗೆ ಇಷ್ಟೊಂದು ಸಮಸ್ಯೆ ಇದೆಯಾ ಅನ್ನೋದು ಗೊತ್ತೇ ಇರಲಿಲ್ಲ. ಆಮೇಲೆ ಗರ್ಭಕೋಶ ಚಿಕ್ಕದಾಗಿದೆ, ಗರ್ಭಕೋಶದಲ್ಲಿ ಬೆಳವಣಿಗೆ ಆಗಿಲ್ಲ, ಇನ್ನೂ ಹಲವಾರು ಸಮಸ್ಯೆಗಳನ್ನು ಹೊತ್ತು ಹೆಣ್ಮಕ್ಳುಗಳು ಬರ್ತಾ ಇದ್ದಾರೆ ಸರ್.
ಇಲ್ಲಿ ನಿಮ್ಮಲ್ಲಿ ಬರೋಕ್ಕಿಂತ ಮುಂಚೆ ಅವರು ಹಾಸ್ಪಿಟ್ಲಿಗೆಲ್ಲ ಹೋಗಿರ್ತಾರೆ.
ಹೌದು ಸರ್, ಅವರು ಎಲ್ಲ ಮಾಡಿಕೊಂಡು ಕೊನೆಗೆ ನಮ್ಮ ಹತ್ರ ಬರೋದು. ಹೋಗಿರ್ತಾರೆ, ಅಲ್ಲೂ ಅವರು ಪಾಪ ತುಂಬ ಕಡೆ ಟ್ರೀಟ್ಮೆಂಟ್ ಮಾಡಿರ್ತಾರೆ, ಟ್ರೀಟ್ಮೆಂಟಲ್ಲಿ ಗುಣ ಸಿಕ್ಕಿರಲ್ಲ. ಈಗ ಇಲ್ಲಿ ನಮ್ಮ ಹತ್ರ ಯಾರೋ ಒಬ್ಬರು ಔಷಧಿ ತಗೊಂಡು ಹೋಗಿರ್ತಾರೆ, ಅವ್ರ ರಿಲೇಷನ್ನು, ಅವ್ರಿಗೆ ಒಳ್ಳೇದಾಗಿರುತ್ತೆ. ಅವರು ಅವಾಗ ಅವ್ರನ್ನ ಕಳಿಸ್ಕೊಡ್ತಾರೆ, ನಾವಿಂಥ ಊರಿಗೆ ಹೋಗಿದ್ದೋ ನಮ್ಗೆ ಒಳ್ಳೇದಾಗಿದೆ, ನೀವು ಹೋಗಿದ್ದು ಬನ್ನಿ ಅಂತ. ಆ ಒಳ್ಳೇದಾಗಿರೋದ್ರಿಂದ ಅವರು ಕೂಡ ಸಮಸ್ಯೆಯಿಂದ ಬಳಲ್ತಾ ಇರೋರ್ಗೆ ಆ ಸಮಸ್ಯೆಯಿಂದ ಒಳ್ಳೇದಾಗ್ಲಿ ಅವ್ರಿಗೆ ಅಂದ್ಬಿಟ್ಟು ಕಳ್ಸ್ಕೊಡ್ತಿದ್ದಾರೆ ಹೆಣ್ಮಕ್ಳುಗಳ್ನ.
ಈಗ ಔಷಧಿ ಜೊತೆಗೆ ಬೇರೆ ಏನಾದರೂ ಮಾಡ್ಬೇಕಾ? ಈಗ ನೀವು ಹೇಳ್ತಾ ಇದ್ರಿ ಮನೆ ದೇವ್ರನ್ನ ನೀವು ಪೂಜೆ ಮಾಡ್ಬೇಕಂತ ಹೇಳ್ತಾ ಇದ್ರಿ, ಮತ್ತೆ ಅದ್ರ ಜೊತೆಗೆ ಒಂದಷ್ಟು
ಹ್ಞೂ ಹೌದು, ಆಹಾರದಲ್ಲಿ ಪಥ್ಯಕ್ರಮಗಳು ಅನುಸರಿಸ್.
ಅವಶ್ಯಕತೆ ಇರುತ್ತೆ.
ಹೌದು.
ಈಗ ಆಹಾರದಲ್ಲಿ ಪಥ್ಯನ ಈಗ ಒಂದಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ, ಈಗ ನೀವು ಹೇಳಿರ್ತೀರ, ಏನೋ ಒಂದು ರಿಸ್ಟ್ರಿಕ್ಷನ್ಸ್ ಮಾಡಿರ್ತೀರ, ನಾನ್ ವೆಜ್ ತಿನ್ನಬಾರ್ದು ಅಂತ ಹೇಳಿರ್ತೀರ, ಆ ನಾನ್ ವೆಜ್ ತಿನ್ಬಿಡ್ತಾರೆ. ಮತ್ತೆ ಒಂದಷ್ಟು ಹೀಟಿನ ಪದಾರ್ಥಗಳನ್ನ ತಿನ್ನಬಾರ್ದು ಅಂತ ಹೇಳಿರ್ತಾರೆ. ಇವನ್ ಡಾಕ್ಟ್ರು ಕೂಡ ಹೇಳಿರ್ತಾರೆ, ಡಾಕ್ಟ್ರು ಕೂಡ ಪ್ರಿಸ್ಕ್ರೈಬ್ ಮಾಡಬೇಕಾದ್ರೆ ಮೆಡಿಸಿನ್ಸ್ನ ಹೇಳಿರ್ತಾರೆ, ಈ ಥರ ಮಾಡಬಾರ್ದು, ಈ ಥರ ಮಾಡಬೇಕು ಅಂತ ಹೇಳಿರ್ತಾರೆ.
ಸೊ ಆ ಥರ ಮಾಡಿದಾಗ ಖಂಡಿತ ಅದು ಎಫೆಕ್ಟ್ ಅಂದರೆ ಅವ್ರಿಗೆ ಡಿಸ್ಅಡ್ವಾಂಟೇಜ್ ಆಗೇ ಆಗುತ್ತೆ, ಕರೆಕ್ಟ್ ಅಲ್ವಾ?
ಖಂಡಿತ
ಈಗ ನೀವು ಏನು ಹೇಳ್ತೀರಾ ಅಂತಂದರೆ ನೀವೇನು ಪಥ್ಯ ಕೊಡ್ತೀರಾ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು.
ಫಾಲೋ ಮಾಡಿ
ಮೇಡಮ್, ಈಗ ಎಷ್ಟು ಸರಿ ಬರಬೇಕಾಗತ್ತೆ ಈಗ ನಿಮ್ಮ ಒಂದು ಟ್ರೀಟ್ಮೆಂಟ್ ತೊಗೋಬೇಕು?
ಸರ್. ನಾವು ಮೂರು ತಿಂಗಳು ಕೊಡ್ತಿದ್ದೀವಿ. ಮೂರು ತಿಂಗಳು.
ಮೂರು ತಿಂಗಳು ಕೊಡ್ತೀರಾ?
ಕೆಲವ್ರಿಗೆ ಒಂದೇ ತಿಂಗಳಲ್ಲೇ ಸಕ್ಸಸ್ ಆಗಿದೆ, ಮತ್ತೆ ಕೆಲವ್ರಿಗೆ ಎರಡು ತಿಂಗಳು ಆಗಿದೆ. ಈಗ ನೀವೇ ಒಬ್ರು ಹುಡುಗಿ ಹೇಳ್ಬೇಕಾದ್ರೆ ನಮ್ಮವ್ರದ್ದು ಮೂರನೇ ಸರಿಗೆ ಸಕ್ಸಸ್ ಆಯಿತು ಅಂತ ಹೇಳಿದ್ರು. ಮೂರು ತಿಂಗಳು ಕೊಡ್ತೀವಿ. ಆ ಮೂರು ತಿಂಗಳಾದ್ಮೇಲೂ ಇನ್ನೂ ಅವ್ರಿಗೆ ಆರು ಆರು ತಿಂಗಳವರೆಗೂ ಆ ಔಷಧಿ ಗುಣ ಅವರಲ್ಲಿರುತ್ತೆ. ಅಂಥ ಹೆಣ್ಮಕ್ಳುಗಳು ಕೂಡ ಇದ್ದಾರೆ. ಇಲ್ಲಿ ಮೂರು ತಿಂಗಳು ಕುಡ್ದು ಹೋದ್ಮೇಲೆ ಒಂದ್ ಎರಡು ಸರಿ ಮೂರು ಸರಿ ಮುಟ್ಟಾಗಿ ಮುಟ್ಟು ನಿಂತು ಮಗುವಾಗಿ ಅಂತ ಉದಾಹರಣೆಗಳು ತುಂಬಾ ಇದೆ.
ಒಟ್ಟಿನಲ್ಲಿ ಈಗ ಆಗುತ್ತೆ, ಇಲ್ಲ ಅಂತಂದ್ಬಿಟ್ಟು ನಾವು ಪ್ರಯತ್ನನ ಬಿಡಬಾರ್ದು ಅಂತ ಹೇಳ್ತೀರಾ?
ಹೌದು, ಪ್ರಯತ್ನ ಪಟ್ರೆ ಯಾವುದು ದೊಡ್ಡದಲ್ಲ ಸರ್, ಸ ಕಷ್ಟ ಅಲ್ಲ.
ಈಗ ನೀವು ಹೇ ಹೌದು ಮೇಡಮ್, ಈಗ ನೀವೇ ನಾನು
ಆಮೇಲೆ ಒಂದಿದೆ, ಮತ್ತೆ ಪ್ರಯತ್ನ ಮಾಡು ಅಂತ ಹೇಳಿದ್ದಾರೆ. ಪ್ರಯತ್ನನೇ ನಮ್ಗೆ ಇಲ್ಲಿ ಔಷಧಿ.
ಈಗ ನಾನಿಲ್ಲಿ ನೋಡ್ತಾ ಇದ್ದೆ ಸುಮಾರು ಜನ I V F failure ಆಗಿರೋರು ಬಂದಿದ್ರು.
ಹೌದು
So I V F failure ಆಗಿರೋರಿಗೆ even result ಕೂಡ ಬಂದಿದೆ, ಅವ್ರಿಗೆ ಮಗು ಆಗಿದೆ ಅಂತ ಕೂಡ ನಾನು ಒಬ್ಬರನ್ನ ಮಾತಾಡಿಸ್ದೆ, ಅವರ ರಿಲೇಟಿವ್ಗೆ ಮಗು ಆಗಿದೆ ಅಂತ.
ಹೌದು,
ಸೊ ನಿಮ್ಮ ಒಂದು ಔಷಧಿ ಇರ್ಬೋದು ಅಥವಾ ನೀವು ಹೇಳುವಂಥ ಪಥ್ಯ ಕ್ರಮಗಳೇ ಇರ್ಬೋದು, ಮತ್ತು ನಮ್ಮ ಜೀವನ ಶೈಲಿನೇ ಇರ್ಬೋದು, ನಾವು ಬದಲಾವಣೆ ಮಾಡಿಕೊಂಡಾಗ ಖಂಡಿತ ಆಗ.
ಒಳ್ಳೇದಾಗೆ ಆಗುತ್ತೆ.
ಮೇಡಮ್, ಈಗ ಅದ್ರ ಜೊತೆಗೆ ನೀವು ಹೇಳ್ತಾ ಇದ್ರಿ ಹೆಣ್ಮಕ್ಳಲ್ಲಿ ಮುಟ್ಟಿನ ಸಮಸ್ಯೆ ಅಂತ ಹೇಳ್ತಾ ಇದ್ರಿ.
ಹೌದು
ಈಗ ನೀವು ಮೂವತ್ತೈದು ದಿನದ ಮೇಲೆ ಆಯಿತು ಅಂತಂದರೆ ಅಲ್ಲಿ ಏನೋ ಒಂದು ಪ್ರಾಬ್ಲಮ್ ಇದೆ ಅಂತಂದು.
ಹೌದು. ಇಪ್ಪತ್ತೈದು ದಿ ಆ ಒಂದು ಆರೋಗ್ಯವಂತ ಹೆಣ್ಮಗಳು ಇಪ್ಪತ್ತೈದು ದಿನದ ಮೇಲೆ ಮೂವತ್ತೈದು ದಿನದ ಒಳಗಡೆ ಆದ್ರೆ ಅವಳಿಗೆ ಯಾವುದೇ ಒಂದು ಸಮಸ್ಯೆ ಇಲ್ಲ ಅಂತ. ಅದು ದಾಟ್ತು ಅಂದ್ರೆ ಅವಳಿಗೆ ಏನಾದ್ರೂ ಒಳಗಡೆ ಗರ್ಭಕೋಶದಲ್ಲಿ ಸಮಸ್ಯೆ ಇದೆ ಅಂತ
ಈಗ ಅಂಥ ಪ್ರಾಬ್ಲಮ್ ಇರುವಂಥವ್ರು ಬಂದವ್ರಿಗೆ ನೀವು ಏನಾದರೂ ಒಂದು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಾ ಅಂದರೆ ಏನು ಮಾಡ್ಬೋದು?
ಹೇಳ್ತೀವಿ ಸರ್. ಅವ್ರಿಗೆ ವಾಕ್ ಬೆಳಿಗ್ಗೆ, ಈಗ ಹೆಣ್ಮಕ್ಳುಗಳು ತುಂಬಾ ಸೋಮಾರಿ ಆಗ್ಬಿಟ್ಟವ್ರೆ, ಎಲ್ರೂ ಅಲ್ಲ, ಕೆಲವೊಬ್ರು ಏನು ಕೆಲಸ ಮಾಡಲ್ಲ, ಕೂತಲ್ಲೇ ಕೂತ್ಕೊಳ್ಳೋದು, ಆಮೇಲೆ ತುಂಬಾ ಬಾಯಿ ಚಪಲಕ್ಕೆ ಏನ್ ಬೇಕು ಅದನ್ನೆಲ್ಲ ತಿಂತಾ ಇರೋದು. ಈಗ ನಿಮಗೂ ಗೊತ್ತು, ಹಿಂದಿನ ಆಹಾರ ಪದ್ಧತಿಗೂ ಈಗಿನ ಆಹಾರ ಪದ್ಧತಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಹಿಂದೆಲ್ಲ ಹೊಲಗಳಲ್ಲಿ ಗೊಬ್ಬರ ಹಾಕಿ ಬೆಳೀತಾ ಇದ್ರು, ಈಗ ಅದಿಲ್ಲ, ಯೂರಿಯಾ ಹಾಕಿ ಬೆಳೀತಾ ಇದ್ದಾರೆ. ಆದ್ರಿಂದ ಒಂದು ಸಣ್ಣ, ಈಗ ನಾನೇ ನೋಡ್ತಾ ಇದ್ದೀನಿ, ಇಲ್ಲಿ ಕೆಲವು ಹೆಣ್ಮಕ್ಳುಗಳು ಬರ್ತಾರೆ, ಅವ್ರಿಗಿನ್ನ ಚಿಕ್ಕ ವಯಸ್ಸು ಇಪ್ಪತ್ತು ವರ್ಷ ಇರುತ್ತೆ, ಅಂತ ಮಕ್ಕಳು ನಮ್ಗೆ ಆಲೆ ಶುಗರು ಅಂತ ಹೇಳ್ತವೆ. ಅದ್ ನೋಡಿದಾಗ ತುಂಬಾ ಬೇಜಾರಾಯ್ತದೆ. ಅದಕ್ಕೆಲ್ಲ ಮೂಲ ಕಾರಣ ಆಹಾರ ಪದ್ಧತಿ, ಅವ್ರ ಜೀವನ ಶೈಲಿ. ಆಮೇಲೆ ಹಿಂದೆಲ್ಲ ಮೈ ಬಗ್ಸಿ ಮೈಯಿಂದ ಬೆವ್ರು ಹೋಗುವಂಗೆ ಕೆಲಸ ಮಾಡ್ತಾ ಇದ್ರು. ಈಗ ಆ ಥರ ಯಾರೂ ಮಾಡಲ್ಲ, ತುಂಬಾ ಸ್ಟೈಲ್ ಕಲ್ತ್ಕೊಬಿಟ್ಟವ್ರೆ, ದುಡಿಯಲ್ಲ. ಹಂಗಾಗೆ ನಮ್ಗೆ ಕೆಲವೊಂದು ಕಾಯಿಲೆಗಳು ನಾವಾಗಿದ್ ನಾವೇ ತಂದ್ಕೋತಾ ಇದ್ದೀವಿ.
ಸೊ ಹಂಗಾಗಿ ನಮ್ಮ ಜೀವನ ಶೈಲಿ ಬದಲಾವಣೆ ಮಾಡ್ಬೇಕಂತ.
ಬದಲಾವಣೆ ಆಗ್ಬೇಕು.
ಈಗ ನಿಮ್ಮ ಹತ್ರ ಔಷಧಿ ಬಂದ್ಬಿಟ್ಟು ನೀವು ನೀವೇ ಪಾರಂಪರಿಕವಾಗಿ ನೀವು ತಯಾರು ಮಾಡ್ತೀರಾ ಅಂದರೆ ನೀವು
ಇಲ್ಲಿ ಯಾವುದು ನಮ್ಮ ಸುತ್ತಮುತ್ತ ಗಿಡಗಳಲ್ಲೇನೆ ತಂದು ಅದು ಔಷಧಿ ತಯಾರು ಮಾಡ್ತಾ ಇದ್ದೀವಿ.
ತಯಾರು ಮಾಡ್ತೀರಾ? ಅದು ಬಂದ್ಬಿಟ್ಟು ಈಗ ಒಂದು ರೀಸನಬಲ್ ಪ್ರೈಸಲ್ಲಿ ನೀವು ಅವ್ರಿಗೆ ಒಂದು ಶುಲ್ಕ ತಗೊಂಡಿರ್ತೀರ.
ಹೌದು ಹೌದು.
ಇನ್ ಕೇಸ್ ಮೇಡಮ್, ಈಗ ನೀವು ಹೇಳಿದ್ರಿ ಮೂರು ಸರಿ ಬರಬೇಕಾಗತ್ತೆ, ಮೂರು ಟೈಮ್ ಬರಬೇಕಾಗತ್ತೆ ಅಂತಂದು. ಮೂರು ಟೈಮ್ ಬಂದು ಕೂಡ ಅವ್ರಿಗೆ ಏನಾದರೂ ಫೇಲ್ಯೂರ್ ಆಯ್ತಂದ್ರೆ ಬೇರೆ ಥರ ಏನಾದರೂ ಅವ್ರಿಗೆ ಬೇರೆ ಟ್ರೀಟ್ಮೆಂಟ್
ಅವ್ರಿಗೆ ಹೇಳ್ತೀವಿ, ಏನಾದರೂ ನಾವು ಈಗ ಫಸ್ಟು ಮನೆ ದೇವ್ರು ಮಾಡಿ ಅಂತ ಹೇಳ್ತೀವಿ. ಒಂದು ಪೂಜೆ, ಈ ಮಕ್ಳಿಲ್ದೇವ್ರಿಗೆ ಹಿಂದಿನಿಂದ ನಡ್ಕೊ ಬಂದಿರೋದು ಗಂಗೆ ಪೂಜೆ ಮಾಡಿ ಅಂತ ಹೇಳ್ತಾರೆ, ಅದೊಂದು ಪೂಜೆ ಮಾಡಿ ಅಂತ ಹೇಳ್ತೀವಿ. ಮತ್ತು ಅವ್ರ ಮನೆ ದೇವ್ರು ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಈಗ ನಮ್ಮ ಹತ್ರ ಬಂದು ಏನಾದರೂ ಇದಾಗಿರತ್ತಲ್ಲ, ಆಗಲಿಲ್ಲ ಫೇಲ್ ಆಯಿತು ಅಂದವ್ರಿಗೆ ನೀವು ಮತ್ತೆ ಹೋಗಿ ಹಾಸ್ಪಿಟ್ಲಲ್ಲಿ ಈಗ ನಿಮ್ಮ ಸಮಸ್ಯೆ ಏನಾದರೂ ಪರಿಹಾರ ಆಗಿದೆಯಾ, ಮತ್ತು ಇನ್ನೇನಾದರೂ ಆಗಿದೆಯಾ, ಉಲ್ಬಣ ಆಗಿದೆಯಾ ತೋರಿಸ್ಕೊಳ್ಳಿ ಅಂತ ಹೇಳ್ತೀವಿ.
ಸೊ ಎಷ್ಟನ್ನು ಹೇಳ್ತೀರಾ ಅದನ್ನೆಲ್ಲ ಕರೆಕ್ಟಾಗಿ ಫಾ
ಹಾಂ. ಆಮೇಲೆ ಅದರಲ್ಲಿ ಮುಖ್ಯವಾಗಿ ಸರ್ ಇಲ್ಲೇನಾಗ್ತಾ ಇದೆ, ಕೆಲವು ಹೆಣ್ಮಕ್ಳುಗಳು ಅವ್ರು ಆರೋಗ್ಯವಂತವಾಗೇ ಇರ್ತಾರೆ, ಗಂಡು ಮಕ್ಳು ಸಮಸ್ಯೆ ಇರುತ್ತೆ, ಆವಾಗ ಅವ್ರಿಗೆ ರಿಸಲ್ಟು ಬರಲ್ಲ.
ಹಾಂ ಹಾಂ
ಈಗ ಒಂದು ಉದಾಹರಣೆ, ಈಗ ನಾವು ಎಲ್ಲ ಥರದ ಸಾಂಬಾರ್ಗೆ ಎಲ್ಲ ಥರದ ತರಕಾರಿ ಎಲ್ಲನೂ ಹಾಕಿ ಸಾಂಬಾರು ಮಾಡಿ ಇಟ್ಟಿರ್ತೀವಿ. ಈಗ ಅದಕ್ಕೆ ಒಂದು ಉಪ್ಪೋ ಹುಳಿನೋ ಹಾಕ್ಲಿಲ್ಲ ಅಂದಾಗ ಅದು ಟೇಸ್ಟ್ ಇರಲ್ಲ, ಅದು ಸರಿಯಾದ ಸಾಂಬಾರು ಆಗಿರಲ್ಲ. ಈ ಹೆಣ್ಮಕ್ಳದು ಅಷ್ಟೇ, ಹೆಣ್ಮಕ್ಳು ಅವ್ರು ಎಷ್ಟೇ ಚೆನ್ನಾಗಿದ್ರು ಆ ಗಂಡು ಮಕ್ಳಿಗೂ ಕೂಡ ಅವ್ರಿಗೆ ಏನು ಸ್ಪರ್ಮ್ ಕೌಂಟು, ಅವ್ರಿಗೆ ಯಾವ್ಯಾವ ರೀತಿ ಇರಬೇಕು ಅದೆಲ್ಲ ಇದ್ದು ಆ ಗಂಡ ಹೆಂಡ್ತಿ ಇಬ್ಬರು ಸೇರಿ ನಾವು ಅದನ್ನು ಹೇಳ್ತೀವಿ, ಅವ್ರ ಗಂಡ ಹೆಂಡ್ತಿ ಯಾವ ಥರ ಇರಬೇಕು ಅನ್ನೋದು ಹೇಳ್ತೀವಿ. ಅದು ಆಗಬೇಕು, ಅದಾಗಲಿಲ್ಲ ಅಂದ್ರೂ ಫೇಲ್ ಆಗೋ ಸಂಭವ ಇದೆ.
ಮೇಡಮ್, ಈಗ ಹೆಣ್ಮಕ್ಳಿಗೆ ಏನೋ ನೀವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಈಗ ನೀವು ಹೇಳಿದ್ರಿ ಸ್ಪರ್ಮ್ ಕೌಂಟ್ ಕಡಿಮೆ ಇರುತ್ತೆ ಒಂದಷ್ಟು ಜನ ಗಂಡು ಮಕ್ಳೇ, ಯಾಕಂದ್ರೆ ಅವರು
ಹಾಂ, ಮಾತಾಡ್ತಾರೆ ಪಾಪ ತುಂಬಾ ಜನ ಗಂಡು ಮಕ್ಳುಗಳು ನನ್ನ ಹತ್ರ ತುಂಬಾ ಮಾತಾಡ್ತಾರೆ.
ಮಾತಾಡ್ತಾರೆ ಇಲ್ಲ ಅಂತಲ್ಲ. ಯಾಕಂದ್ರೆ ಈಗ ಅವ್ರಿಗೆ
ಹಾಂ, ಅವ್ರದ್ದು ಸಮ ಅವ್ರದ್ದು ಪಾಪ ಇವತ್ತಿನ ಟೆನ್ಷನ್ ಜೀವನ, ಅದ್ರಲ್ಲಿ ಅವ್ರಿಗೂ ಕೆಲವು ಟೆನ್ಷನ್ ಇರುತ್ತೆ, ಅವರು ಸಮ್ ಸಮಸ್ಯೆನ ಹೇಳ್ಕೊತಾರೆ.
ಈಗ ಅವ್ರಿಗೇನಾದ್ರು ಟ್ರೀಟ್ಮೆಂಟ್ ಕೊಡ್ತೀರಾ ನೀವು?
ಟ್ರೀಟ್ಮೆ ಟ್ರೀಟ್ಮೆಂಟು ನಾವು ಕೊಡ್ತಿಲ್ಲ, ನಮ್ಮ ಮಗ ಒಬ್ರು ಕೊಡ್ತಾರೆ, ಅದನ್ನ ಬೇಕಾದ್ರೆ ತಗೊಳ್ಳಿ ಅಂತ ಹೇಳ್ತೀವಿ.
ಅಂದ್ರೆ ಈಗ ಅಂದ್ರೆ ನೀವು ಒಂದಷ್ಟು ಶೈ ಅಂದ್ರೆ ಏನೊಂದು ಫುಡ್ ಹ್ಯಾಬಿಟ್ ಅದನ್ನ ಹೇಳ್ತೀರಾ ನೀವು?
ಹೇಳ್ತೀವಿ ಅವ್ರಿಗೂ ಹೇಳ್ತೀವಿ, ಸೊ ಜಾಸ್ತಿ ಸ್ಮೋಕ್ ಮಾಡಬೇಡಿ, ಡ್ರಿಂಕ್ಸ್ ಮಾಡಬೇಡಿ, ತುಂಬ ದಪ್ಪ ಆಗಬೇಡಿ, ವಾಕ್ ಮಾಡಿ, ಫ್ಯಾಟ್ ಇರೋವಂಥ ನಾನ್ ವೆಜ್ಗಳು ತಿನ್ನಬೇಡಿ ಅಂತ ಹೇಳ್ತೀವಿ.
ಹಾಂ, ಸರಿ ಮೇಡಮ್. ಈಗ ಈಗ ನೀವು ಹೇಳಿದ್ರಿ ಈ ಒಂದು ಟ್ರೀಟ್ಮೆಂಟ್ ನೀವು ಪಾರಂಪರಿಕವಾಗಿ ಕೊಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಇದು ಈ ಟ್ರೀಟ್ಮೆಂಟ್ ನೀವು ಪ್ರತಿದಿನ ಇಲ್ಲಿ ಅವೈಲೇಬಲ್ ಇರುತ್ತಾ ಅಥವಾ ಏನಾದರೂ ವಾರದಲ್ಲಿ ಇಂಥ ದಿನ ಅಂತ ಏನಾದರೂ ಇರುತ್ತಾ?
ಈಗ ಮುಟ್ಟಾಗೋದು ಹೆಣ್ಮಕ್ಳಿಗೆ ಯಾವತ್ತಾಗುತ್ತೆ ಅದು ನಾವು ನಾವು ಪೋಸ್ಟ್ಪೋನು ಮಾಡೋಕ್ಕಾಗಲ್ಲ, ನಾವು ಹೇಳ್ದಂಗೆ ಅದು ಕೇಳೋದು ಇಲ್ಲ.
ಹಾಂ ಹಾಂ
ಅದು ಯಾವತ್ತು ಬೇಕಾಗಬೇಕೋ ಅದು ಅವತ್ತೇ ಆಗುತ್ತೆ. ನಾವು ಎಲ್ಲೂ ಹೋಗ್ದೇನೆ ಇಲ್ಲೇ ಮನೆಯಲ್ಲಿದ್ದರೆ ಫೋನ್ ಮಾಡ್ತಾರೆ ಕೆಲವು ಹೆಣ್ಮಕ್ಳುಗಳು, ಇಂಥ ನಮಗೂ ಈ ಥರ ಕೆಲಸಗಳಿದ್ವಿ, ಇಷ್ಟೊತ್ತಿಗೆ ಬನ್ನಿ, ಬಂದು ತಗೊಂಡೋಗಿ ಅಂತ ಹೇಳ್ತೀವಿ. ನಾವು ಅದಕ್ಕೆ ಇಂಥ ದಿನ ಅಂತ ನಿಗದಿ ಮಾಡೋಕ್ಕಾಗಲ್ಲ, ಯಾಕೆಂದರೆ ಹೆಣ್ಮಕ್ಳುಗಳಿಗೆ ಮುಟ್ಟಾಗೋದು ಅದು ದಿನ ವಾರ ತಿಂಗಳು ಅಂತ ಕೇಳ್ಕೊಂಡಾಗಲ್ವಲ್ಲ. ಹಾಂ,
ಹಾಂ ಸರಿ ಮೇಡಮ್. ಈಗ ನೀವು ಕೊಡುವಂಥದ್ದು ಏನಾದರೂ ಟ್ಯಾಬ್ಲೆಟ್ ರೂಪದಲ್ಲಿ ಕೊಡ್ತೀರಾ ಔಷಧಿ, ಇಲ್ವಾ ಪೌಡರ್ ರೂಪದಲ್ಲಿ ಕೊಡ್ತೀರಾ?
ಇಲ್ಲ, ನಾವು ಬೆಳಗ್ಗೆ ಎದ್ದು ಗಿಡ ಮೂಲಿಕೆಗಳನ್ನು ತಂದು ಒರಳುಕಲ್ಲಿದೆ ಅದರಲ್ಲಿ ಆಡಿಸಿ ಅದೊಂದು ರಸ ಮಾಡಿ ಆ ಹೆಣ್ಮಕ್ಳಿಗೆ ಇಲ್ಲೇ ಕುಡಿಸಿ ಕಳಿಸ್ತೀವಿ ನಮ್ಮ ಮನೆಯಿಂದ.
ಹಾಂ ಹಾಂ ನಿಮ್ಮ ಮನೇಲೆ.
ನಮ್ಮ ಮನೆ ಬೇರೆ ಅವ್ರಿಗೆ ನೆಕ್ಸ್ಟ್ ಮಂತ್ಗೆ ಮುಟ್ಟಾದರೆ ಬನ್ನಿ, ಮುಟ್ಟು ನಿಲ್ತು ಅಂದರೆ ಫೋನ್ ಮಾಡಿ ಅಂತ ಹೇಳ್ತೀವಿ.
ಅದಾದಮೇಲೆ ಬೇರೆ ಯಾವುದೇ ಈಗ
ಅದ್ರ ಜೊತೆಗೆ ಕೆಲವು ಪಥ್ಯ ಹೇಳ್ ಆಹಾರ ಕ್ರಮಗಳು ಹೇಳ್ತೀವಿ, ಇಂಥದ್ದು ತಿನ್ನಬೇಕು, ಇಂಥದ್ದು ತಿನ್ನಬಾರ್ದು, ನೀವು ಹಿಂಗೆ ಇರಿ ಅಂತ ಹೇಳ್ ಕಳಿಸ್ತೀವಿ.
ಈಗ ಅದು ಬಿಟ್ಟರೆ ಬೇರೆ ಔಷಧಿ ಅವ್ರಿಗೆ ಮನೇಲಿ ತಗೊಳ್ಳುವಂಥದ್ದು ಏನು ಕೊಡಲ್ಲ ನೀವು?
ಇಲ್ಲ, ನಮ್ಮ ಮನೇಲಿ ತಕೋಗುವಂಥದ್ದು ಏನು ಔಷಧಿ ಕೊಡಲ್ಲ.
ಇಲ್ಲಿ ಬಂದಾಗ ನೀವು ಅದನ್ನು
ಇಲ್ಲಿ ಬಂದಾಗ ಅವ್ರಿಗೆ ಮುಟ್ಟಾಗಿದ್ದ ದಿನ ಇಲ್ಲೇ ನಾವೇ ನಮ್ಮ ಕೈಯಾರೆ ಕುಡಿಸಿ ಕಳಿಸ್ಕೊಡ್ತೀವಿ ಅವ್ರನ್ನ, ಆಶೀರ್ವಾದ ಮಾಡಿ
ಆಶೀರ್ವಾದ ಮಾಡಿ ಕಳಿಸ್. ಈಗ ನಾನು ನೋಡಿದೆ, ಹೊಸ್ತಿಲ ಮೇಲೆ ನೀವು ಕೂರಿಸಿ ತಟ್ಟೆಯಲ್ಲಿ ಕೂಡಿಸ್ ಕುಡಿಸ್ತಾ ಇದ್ರಿ, ಅದೇನಾ ಔಷಧಿ?
ಕೂರ್ಸಿದ್ವಿ. ಹೌದೌದು ಹೌದೌದೌದು ಹೌದು, ನಮ್ಮ ಹಿಂದಿನವ್ರು ಮಾಡ್ಕೊ ಬಂದಿರೋದು ಅದೇ, ಅದನ್ನೇ ನಮಗೆ ಕಲ್ಸ್ಕೊಟ್ಟವ್ರೆ, ನಾವು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಸರಿ ಮೇಡಮ್, ಒಳ್ಳೇದಾಗಲಿ. ನಿಮ್ಮ ಒಂದಿಷ್ಟು ಮಾಹಿತಿಗಳಿಗೆ ಧನ್ಯವಾದಗಳು.
ನಮಸ್ಕಾರ ಸರ್, ನಿಮಗೂ ಕೂಡ ಪಾಪ ಅಷ್ಟು ದೂರದಿಂದ ಬಂದಿದ್ದೀರಿ.
ಇನ್ನು ನಾವು ಕೊಟ್ಟಂಥ ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೂ ಕೂಡ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ.